द्वादशमासाः संवत्सरः संवत्सरमेवावरुन्धे औन्धे भवति ऊर्ध्वै मुञ्जाः ऊर्ध्वमेवावरुन्धे चित्रा नक्षत्रं भवति चित्रं वा एतत् कर्म यदश्वमेधसमृद्ध्यैः।
ನೀರಾಜನಾನಂತರಂ
ಆಚಮनं ಸಮರ್ಪಯಾಮಿ.
ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಪರಂಜ್ಯೋತಿ ಮಂಟೇಸ್ವಾಮಿಗೆ ನಮಸ್ಕರಿಸಿ, ಜನನಿ ಬಿ ಸಿದ್ದಪ್ಪಾಜಿಯ ಪಾದಕ್ಕೆ ನಮಸ್ಕರಿಸಿ, ಈ ಒಂದು ಪುಣ್ಯ ದಿನ ಚಿಲ್ಲಾಪುರ ಕ್ಷೇತ್ರಕ್ಕೆ ತಾವೆಲ್ಲರೂ ಸೇರಿ ಏನು ಒಂದು ಐತಿಹಾಸಿಕವಾಗಿ ನಮ್ಮ ಪರಂಪರೆಗೆ ಬಹಳ ಮುಖ್ಯವಾದಂತಹ ಈ ಒಂದು ಕ್ಷೇತ್ರನ ಜೀರ್ಣೋದ್ಧಾರ ಮಾಡಿ ತಮ್ಮೆಲ್ಲರ ಒಂದು ಸೇರ್ಪಡೆಯಿಂದ, ಸಹಭಾಗಿತ್ವದಿಂದ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಸುಂದರವಾದಂತಹ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಉಳಿಸಿರುವಂತಹದ್ದು ಬಹಳ ಸಂತೋಷದ ವಿಚಾರ. ಆ ಒಂದು ಶುಭ ದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿರೋದು ಬಹಳ ಸಂತೋಷ. ಚಿಲ್ಲಾಪುರಕ್ಕೆ ಚಿಕ್ಕ ವಯಸ್ಸಿಂದ ನನಗೆ ಬರಬೇಕು ಅಂತ ಬಹಳ ಆಸೆ ಇತ್ತು. ಹಲವಾರು ನಮ್ಮ ಕಥನಗಳಲ್ಲಿ ನೀವೆಲ್ಲ ಕೇಳಿದಿರಿ ನಡೆದಂತಹ ಪಾವಾಡಗಳು, ಸಿದ್ದಪ್ಪಾಜಿ ಎದುರಿಸಿದಂತಹ ಏನೇನು ಸಂಕಷ್ಟಗಳು, ಅದನ್ನು ಯಾವ ರೀತಿ ಅವರು ಪಾವಾಡದ ಮುಖಾಂತರ ಅದನ್ನು ದೂರ ಮಾಡಿ ಕಡೆಗೆ ಮಂಟೇಸ್ವಾಮಿಯವರಿಗೆ ಇವತ್ತೇನು ಪಾತಾಳ ಬಾವಿಯಲ್ಲಿ ಅವರು ನೆಲ ಆಗಿದರು, ಅದಕ್ಕೆ ಇಲ್ಲಿಂದನೇ ಪ್ರಾರಂಭ ಆಗಿತ್ತು. ಅದಕ್ಕೆ ಏನು ಆಯುಧಗಳು ಬೇಕಿತ್ತು, ಏನೇನು ಕಬ್ಬಿಣದ್ದು ಸಾಮಗ್ರಿಗಳು ಬೇಕಿತ್ತು, ಇದನ್ನ ಇಲ್ಲಿ ತಯಾರಿ ಮಾಡ್ಕೊಂಡು ಹೋಗೋದು ಸಿದ್ದಪ್ಪಾಜಿ ಅವರನ್ನು ತಗೊಂಡು ಹೋಗಿದ್ದು. ನಮ್ಮ ಪರಂಪರೆಯಲ್ಲಿ ಇದೊಂದು ನೋಡಿ, ನಮ್ಮ ಒಂದು ಏನಂತಾರೆ ವೈಶಿಷ್ಟ್ಯತೆ, ಇದು ಒಂದು ಕ್ಷೇತ್ರದಲ್ಲಾಗಲಿ ಒಂದು ಕಡೆಯಲ್ಲಿ ನಿಂತಿರಂತಹ ಪರಂಪರೆ ಅಲ್ಲ. ನೀವು ಇಡೀ ಹಳೆ ಮೈಸೂರು ಪ್ರದೇಶದಲ್ಲಿ ಎಲ್ಲ ಕಡೆ ಹೋದರೂ ಕೂಡ ನಿಮಗೆ ಈ ಒಂದು ಪರಂಪರೆಗೆ ಸಂಬಂಧಪಟ್ಟಂತಹ ಕೊರಗಗೆ ತಗ್ಗೆಗಳು, ಪಾವಡಗಳು ನಡೆದಿರಂತಹ ಜಾಗಗಳು ನಮ್ಮ ಈ ಮಂಡ್ಯ, ಮೈಸೂರು, ಚಾಮರಾಜನಗರ, ಇನ್ನು ಮುಂದಕ್ಕೆ ನಮ್ಮ ಬೆಂಗಳೂರು ಹತ್ರ ಬಂದರೂ ನಿಮ್ಗೆ ಹಲವಾರು ಕೊರಗಗಳು ಸಿಗುತ್ತೆ.
ಇದನ್ನ ನೋಡ್ತಾ ನೋಡ್ತಾ ನನಗೇನೆ ಈಗ ಮೊನ್ನೆ ಎಲ್ಲ ಗುಂಡ್ಲುಪೇಟೆ ಕಡೆ ಎಲ್ಲ ಹೋಗಿ ಬಂದಾಗ ಹಲವಾರು ಕ್ಷೇತ್ರಗಳಿದೆ, ನಮ್ಗೆ ಗೊತ್ತೇ ಇರಲಿಲ್ಲ, ಎಲ್ಲ ಎಲ್ಲೋ ಮರ್ತು ಹೋಗಿರೋಂತಹ ಕ್ಷೇತ್ರಗಳು. ಇದನ್ನೆಲ್ಲ ನಾವು ಒಂದ್ ಕಡೆ ಸಂಗ್ರಹ ಮಾಡಿ ನಮ್ಮ ಪರಂಪರೆಗೆ ಸಂಬಂಧಪಟ್ಟಂತಹ ಪ್ರತಿಯೊಬ್ಬರಿಗೂ ಈ ವಿಚಾರಗಳು ಸಿಗಬೇಕಾಗಿರೋಂಥದ್ದು ಬಹಳ ಮುಖ್ಯ. ಇದರಲ್ಲೂ ಕೂಡ ತಾವೆಲ್ಲರೂ ಸೇರಿ ನಮ್ಮ ಚಿಲ್ಲಾಪುರ ಈ ಗ್ರಾಮಸ್ಥರು ಮತ್ತೆ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ಈ ಪರಂಪರೆ ಹೇಗೆ ಬಂದಿದೆ, ಇಲ್ಲಿ ಏನೇನು ನಡೆದಿದೆ ಅನ್ನೋ ವಿಚಾರಗಳನ್ನ ಆದಷ್ಟು ಸಂಗ್ರಹ ಮಾಡಿ ಒಂದ್ ಕಡೆ ನಮಗೆ ಕಳಿಸ್ಕೊಟ್ರೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಎಲ್ಲಾರ್ಗು ಈ ವಿಚಾರಗಳು ಸಿಗುವಂತೆ ಒಂದು ಮಾಡಬೇಕು ಅಂತ ಒಂದು ಆಸೆ ಇದೆ. ದಯವಿಟ್ಟು ತಮ್ಮಲ್ಲಿ ಯಾವುದೇ ವಿಚಾರಗಳಿರಲಿ, ಬರೀ ಚಿಲ್ಲಾಪುರದ್ದಲ್ಲ, ಪರಂಪರೆಗೆ ಸಂಬಂಧಪಟ್ಟಂತಹ ನಿಮಗೆ ಎಲ್ಲೇ ವಿಚಾರಗಳು ಗೊತ್ತಿದ್ರು ದಯವಿಟ್ಟು ಅದನ್ನು ಮಠಕ್ಕೆ ಲಿಖಿತದ ರೂಪದಲ್ಲಿ ಕಳಿಸ್ಕೊಡಿ. ಮುಂದಿನ ದಿನಗಳಲ್ಲಿ ಹಲವಾರು ಯೋಜನೆಗಳನ್ನ ನಾವು ಮಠದ ಮುಖಾಂತರ ತರಬೇಕು ಅಂತ ಇದ್ದೀವಿ. ಇದನ್ನು ಒಂದು ಈ ಪರಂಪರೆ ತಮಗೆಲ್ಲ ಗೊತ್ತಿರೋ ಹಾಗೆ ಜಾತ್ಯತೀತವಾದಂತಹ ಪರಂಪರೆ. ಇದರದೇ ಒಂದು ಹಲವಾರು ಆಚಾರ ವಿಚಾರಗಳಿದೆ, ಅದನ್ನೆಲ್ಲ ಉಳಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇನ್ನು ಮುಂದಕ್ಕೂ ಕೂಡ ಇದೇ ರೀತಿ ತಾವುಗಳೆಲ್ಲ ಕೈ ಜೋಡಿಸಿ ಈ ಪರಂಪರೆಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳ ಅಭಿವೃದ್ಧಿ ಇರ್ಬೋದು, ಅಥವಾ ನಮ್ಮ ಏನು ಹಿಂದೆಯಿಂದ ನಡ್ಕೊಂಡ್ ಬಂದಿರೋಂತಹ ಎಲ್ಲ ಯಾತ್ರೆಗಳಿರ್ಬೋದು, ಪಾರಂಪರಿಕವಾಗಿ ನಡ್ಕೊಂಡ್ ಬಂದಿರೋಂತಹ ಪೂಜೆಗಳು ಯಾವುದನ್ನು ಬಿಡದೆ ದಯವಿಟ್ಟು ತಾವೆಲ್ಲರೂ ನಡ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಪ್ರೋತ್ಸಾಹ ನೀಡಿ ಈ ಒಂದು ಕ್ಷೇತ್ರ ಇವತ್ತು ನಾನೆಲ್ಲ ನೋಡಿದಾಗ ಎಲ್ಲ ಯುವಕರು ಸೇರ್ಕೊಂಡು ಮಾಡಿರೋಂಥದ್ದು ಅಂತ ವಿಚಾರ ಗೊತ್ತಾಯಿತು. ಅದನ್ನ ಕೇಳಿ ಬಹಳ ಸಂತೋಷ. ಮುಂದಕ್ಕೂ ಇದೇ ರೀತಿ ತಾವೆಲ್ಲರೂ ಕೈ ಜೋಡಿಸ್ಕೊಂಡು ಈ ಕ್ಷೇತ್ರದಲ್ಲಿ ಇನ್ನೂ ಉತ್ತಮವಾದಂತಹ ಏಳಿಗೆ ಆಗಲಿ, ಇನ್ನೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿ ಅಂತ ನಾನು ಶುಭ ಹಾರೈಸಿ ಇಲ್ಲಿ ಬಂದಿರಂತಹ ತಮ್ಮೆಲ್ಲರಿಗೂ ನಮ್ಮ ಪರಂಜ್ಯೋತಿ ಮಂಟೇಸ್ವಾಮಿ, ಜನನಿ ಸಿದ್ದಪ್ಪಾಜಿ, ದೊಡ್ಡಮ್ಮ ತಾಯಿ, ರಾಚಪ್ಪಾಜಿ, ಚೆನ್ನಾಜಿ ಎಲ್ಲರ ಆಶೀರ್ವಾದ ಕೃಪೆ ಸದಾ ನಿಮ್ಮನ್ನ ಕಾಪಾಡಲಿ ಅಂತ ಶುಭ ಹಾರೈಸಿ ನನ್ನ ಮಾತನ್ನ.